ಬಾಬಾ ಹೇಳಿದರು, ತಾಯಿ ದಿನಾ ಬಾ ಅಂತ. ದಿನಾ ಬಾ ಅಂತ ಹೇಳಿದಾಗ ನಾನು ಹ್ಞೂ ಅನ್ಬೇಕಾಯ್ತು ಅಂತ ಈಗ ಅನಿಸ್ತದೆ. ಎಷ್ಟು ನಾವು ದಡ್ರಲ್ಲ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ. ಬಾಬುನ ಯಾರೇ ಹೇಳಿರಲಿ ಆ ಪಾಯಿಂಟ್ ಆ ಟೈಮಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ದಡ್ತನ ಅನ್ನೋದು ಬಂದ್ಬಿಡುತ್ತೆ ಅಡ್ಡ. ಇನ್ನು ಗುರುಗಳು ಹೇಳ್ಬೇಕಾದ್ರೆ ಅವನು ಹಿಡ್ದೇ ಹೇಳಿರ್ತಾನೆ, ನಮ್ಮ ಬುದ್ಧಿನ ಅವನ ಕೈಗೆ ಕೊಟ್ಬಿಟ್ಟಿರ್ತೀವಿ, ಹಿಡ್ದು ಹೇಳಿರ್ತಾನೆ ದಿನಾ ಬಾ ತಾಯಿ ಅಂತ. ಈಗ ಅನಿಸ್ತದೆ ಹ್ಞೂ ಅಂದ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ. ನಾನಂದೆ ಗಂಡ ಮಕ್ಕಳು ಸಂಸಾರ ಬಾಬಾ ಅಂದೆ. ಆಮೇಲೆ ಎಷ್ಟೋ ತನಕ ಯೋಚನೆ ಮಾಡಿದ್ರು ಬಾಬಾ. ಯೋಚನೆ ಮಾಡಿಬಿಟ್ಟು ಸೋಮವಾರ ಗುರುವಾರ ಬರ್ತೀಯ ತಾಯಿ? ಹ್ಞೂ ಬಾಬಾ ಅಂದೆ. ಈಗ ಅಷ್ಟೇ ಆಯ್ತಾ ಇರೋದು, ಸೋಮವಾರ ಗುರುವಾರ ಬರೋಕ್ಕೆ ಆಯ್ತಾ ಇರೋದು. ಅಂದರೆ ಅವನಲ್ಲಿ ಎಷ್ಟು ಸತ್ಯ ಇದೆ, ಅವನ ಮಾತು ಎಷ್ಟು ಸತ್ಯವಾಗಿ ಹೇಳ್ತಾನೆ, ಆ ಮಾತನ್ನ ಹೆಂಗೆ ಉಳ್ಸ್ಕೊಂಡು ಹೋಗ್ತಾನೆ. ಅದು ನಾವು ಅವನಲ್ಲಿ ನಂಬಿಕೆ ಇಟ್ಟರೆ ದಿನಾನೂ ಹೋಗ್ಬೋದು, ಹಂಗೇನಿಲ್ಲ. ಅಂದರೆ ಮನೆ ಪರಿಸ್ಥಿತಿಗಳು ನಮ್ಗೆ ಹಂಗಿರುತ್ತೆ, ಮತ್ತು ನಾವು ಹೆಂಗೆ ಹೇಳಿರ್ತೀವೋ ಹಂಗೆ ಬರ್ರಿ ಅಂತಾನೆ. ನೀವು ಸೋಮವಾರ ಗುರುವಾರ ಬರೋಕ್ಕಾಗುತ್ತಾ ತಾಯಿ ಅಂತ. ಹ್ಞೂ ಬಾಬಾ ಅಂತ ಹೇಳಿದೆ. ಆಮೇಲೆ ಅಷ್ಟೇ, ಅದೊಂದು ಹೇಳಿದ್ದು ಪಾಲಿಸ್ಕೊಂಡು ನಾನು ಬರ್ತಾಯಿದ್ದೀನಿ ಅಂದ್ಕೊಂಡಿದ್ದೀನಿ. ಗುರುಗಳಿಗೆ ಗೊತ್ತು ಎಷ್ಟು ಪಾಲಿಸಿದ್ದೀನಿ ಅಂತ. ಅವನು ನನ್ನಲ್ಲಿ ನಂಬಿಕೆ ಇಟ್ಟಿದ್ದಾನೋ, ನಾನು ಅವನಲ್ಲಿ ನಂಬಿಕೆ ಇಟ್ಟಿದ್ದೀನೋ, ನಾನು ನಂಬಿಕೆ ಇಟ್ಟಿರೋದ್ರಲ್ಲಿ ಅವ್ನು ನನ್ನನ್ನು ಕೈ ಬಿಟ್ಟಿಲ್ಲ ಅನ್ನೋದು ನಂಬಿಕೆ ಕರೆಕ್ಟಾಗಿದೆ. ಯಾಕೆ ಅಂದರೆ ನಾವು ಬಿಟ್ಟರು ಅವ್ನು ಬಿಡದಂತೆ ನಮ್ಮನ್ನು ಕಾಯ್ತಾನೆ ಅನ್ನೋದು ಅವನ ವಾಣಿಲೇ ಇದೆ, ಗುರುಗಳು ವಾಣಿಲೇ ಇದೆ. ನಾವು ಆ ನಂಬಿಕೆನ ಉಳಿಸ್ಕೊಂಡು ಹೋಗಬೇಕು. ಅದು ಒಂದು ಅನುಭವ. ಬಾಬಾ ಸಮಾಧಿಗೆ ಹೋದ್ಮೇಲೆ ಪ್ರಸಾದದ್ದು ಮಾತಾಡಿ ಹೋಗಿದ್ರಂತೆ ಆಶಾ ಆಂಟಿ ಹತ್ರ. ಅದು ಒಂದು ಇನ್ಸಿಡೆಂಟು. ರಾತ್ರಿ ಹೊತ್ತು, ಇವಾಗ ಗುರುವಾರ ಸೋಮವಾರ ಬಾ ಅಂತ ಹೇಳಿದ್ರಲ್ವಾ, ರಾತ್ರಿನೇ ಆರತಿ ಆಗ್ತಾ ಇದ್ದಿದ್ದು. ರಾತ್ರಿನೇ ಆರತಿ ಆಗೋದ್ರಿಂದ ನಾನು ಬಿಡ್ದಂಗೆ ಹೋಗ್ಬೇಕು.
ತಡಿ, ನೀವು ಹೇಳಿ, ಅಲ್ಲಿ ನೋಡ್ಕೊಂಡು ಹೇಳಿ.
ಅಂದರೆ ಬಾಬಾಗೆ ಹೇಳ್ಬಿಟ್ಟಿದ್ದೀನಿ ಸೋಮವಾರ ಗುರುವಾರ ಬಿಡ್ದಂಗೆ ಬರ್ತೀನಿ ಅಂತ. ಗುರುವಾರ ರೆಡಿ ಆದೆ ನಾನು. ರೆಡಿ ಆಗಿಬಿಟ್ಟು ಅನ್ಸಿಯಕ್ಕನೂ ರೆಡಿ ಆದರು. ಜೊತೇಲಿ ಹೋಗ್ತಾ ಇದ್ದಿದ್ದು, ಒಬ್ರೊಬ್ಬರೇ ಹೋಗ್ತಿರ್ಲಿಲ್ಲ. ಅನ್ಸಿಯಕ್ಕ ಸಡನ್ನಾಗಿ ಬರಲ್ಲ ಅಂದ್ಬಿಟ್ರು. ಈಗ ನಾನು ಮಾತು ಕೊಟ್ಟಿರೋದು ಬಾಬಾಗೆ ಅನ್ನೋದು ನನಗೆ ಮೈಂಡಲ್ಲಿ ಇತ್ತಲ್ಲ, ಹೋಗಲೇಬೇಕು ಆರತಿಗೆ. ಹೊರಟೆ ಆಟೋದಲ್ಲಿ ಸಂಜೆ ಆರತಿಗೆ ಹೊರದೆ. ಆ ಕಡೆಯಿಂದ ಒಬ್ಬಳೇ ಬರಬೇಕು. ಒಬ್ಬಳೇ ಬರ್ತಾ ದೇವರಾಜ್ ಮತ್ತು ನಮ್ಮ ನಾರಾಯಣ ದಂಪತಿಗಳ ತಮ್ಮ ಮತ್ತು ಅವನ ಫ್ರೆಂಡ್ ಇಬ್ಬರು ಬಂದು ಅಲ್ಲಿ ಆಟೋ ಹತ್ತಿಸಿದ್ರು ಗುಟ್ಟಳ್ಳಿ ಹತ್ರ. ನಾನು ಒಬ್ಬಳೇ ಹತ್ತಿ ಬಂದೆ. ಅಂದರೆ ಆಟೋದಲ್ಲಿ ಬ್ಯಾಡ್ ಇನ್ಸ್ಟೆಂಟ್ ನಡೀತು. ನನಗೆ ಅವಾಗ ಬೇಜಾರಾಯಿತು, ಬಾಬಾ ರಾತ್ರಿ ಹೊತ್ತೆಲ್ಲ ಒಬ್ರೊಬ್ಬರೇ ಬರೋಕ್ಕಾಗಲ್ಲ ಬಾಬಾ, ನಂಗೆ ಇಷ್ಟ ಆಯ್ತಾಯಿಲ್ಲ ಬರೋಕ್ಕೆ, ಒಬ್ಬಳೇ ಹೋಗಿ ಒಬ್ಬಳೇ ಬರೋದು ಅಂದರೆ ಕಷ್ಟ ಆಗ್ತೈತೆ ನನಗೆ ಅಂತ ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ಬಂದೆ. ಮಾರನೇ ದಿನ ಒಂದು ಸಲ ಹೋದ್ವಿ ಸಂಜೆ, ಅಂದರೆ ಸೋಮವಾರ ಹೋದಾಗ ಆಶಾ ಆಂಟಿ ಬಂದಿದ್ದರು. ಆಶಾ ಆಂಟಿ ಏನಂದರು, ಕೃಷ್ಣವೇಣಿ ಬಾಬಾ ಇನ್ಮೇಲೆ ಪ್ರಸಾದ ಮಾಡಿಸು ಅಂತ ಹೇಳಿದ್ದಾರೆ, ಮಧ್ಯಾಹ್ನದ ಹೊತ್ತು ಎಲ್ಲರಿಗೂ ಪ್ರಸಾದ ಹಾಕ್ಬೇಕಂತೆ ಅಂದರು. ಆಮೇಲೆ ನಾವು ಮಾಡಿಸಿ ಆಂಟಿ ಅದಕ್ಕೇನಂತೆ ಅಂತ. ಅದು 96 ಬಾಬಾ ಸಮಾಧಿಗೆ ಹೋದ್ಮೇಲೆ.
ಸಮಾಧಿ ಆಗಿ, ಸಮಾಧಿ ತುರಂತ ಇಮಿಡಿಯೇಟ್ ಆಗಿ.
ಅಂತ ಅಂದೆ. ಹಾಕ್ಸ್ಬೋದಾ ಆಂಟಿ, ಅದಕ್ಕೇನಂತೆ, ಎಷ್ಟು ಜನ ಬರ್ತಾರೆ ನೋಡೋಣ, ಹಾಕ್ಸೋಣ ಅಂತ. ಹ್ಞೂ ಕೃಷ್ಣವೇಣಿ ಹಾಕ್ಸೋಣ ಅಂತ ಅಂದರು. ಅದೇನಕ್ಕೆ ಹೇಳಿದ್ರು ಬಾಬಾ ಹೇಳೋದ್ರು ಅಂತ ನನಗೂ ಮರ್ತೋಯ್ತು. ಆಮೇಲೆ ಆಶಾ ಆಂಟಿ ಪ್ರಸಾದ ಹಾಕಿ ಸ್ಟಾರ್ಟ್ ಮಾಡಿದಾಗ ಏನಂದರು, ಹಾಗೆ ಪ್ರಸಾದ ಹಾಕ್ಸೋಕ್ಕಾಗಲ್ಲ, ಒಂದು ಆರತಿ ಮಾಡಿಬಿಟ್ಟು ಆರತಿ ಆದಮೇಲೆ ಪ್ರಸಾದ ಹಾಕ್ಸೋಣ ಅಂತ. ಆವಾಗ ನನಗೆ ಫ್ಲ್ಯಾಶ್ ಆಗಿದ್ದು, ನಾನು ಸಂಜೆ ಬರೋಕ್ಕಾಗಲ್ಲಲ್ಲ, ನನಗೆ ಅವಾಗ ಫ್ಲ್ಯಾಶ್ ಆಯಿತು, ಓ ನಾನು ಸಂಜೆ ಬರೋಕ್ಕಾಗಲ್ಲ ಒಬ್ಬಳೇ ಅಂದ್ಬಿಟ್ಟು ಬಾಬಾ ಮಧ್ಯಾಹ್ನ ಬಿಟ್ಕೊಡ್ತಾ ಇದ್ದಾನೆ, ಎಷ್ಟು ಪುಣ್ಯಪ್ಪ ನನಗೆ. ಒಟ್ಟಿನಲ್ಲಿ ನಾನು ಸೋಮವಾರ ಗುರುವಾರ ಬಿಡ್ದಂಗೆ ಬರ್ಬೋದು. ಆವಾಗ ಕಂಟಿನ್ಯೂಸ್ ಆಗಿ ಮಧ್ಯಾಹ್ನದ ಬರೋಕ್ಕೆ ಶುರು ಮಾಡಿದ್ವಿ ನಾವೆಲ್ಲ. ಅದೇ ಥರ 12 ಗಂಟೆಗೆ ಆರತಿ ಮತ್ತು ಭಜನೆ ಪ್ರಸಾದ, ಅದು ಅವತ್ತಿಂದನೂ ರೆಗ್ಯುಲರಾಗಿ ನಡ್ಕೊಂಡು ಬರ್ತೈತೆ. ಸಂಜೆ ಬೇಕಾದರೆ ಇವಾಗ ನಾನು ಒಂದು ಸಲ ಹೇಳಿದೆ, ಸಾಗರ್ ಅವ್ರು ಬೈದರು, ಎಲ್ಲರೂ ಮಧ್ಯಾಹ್ನನೇ ಬಂದು ಹೋಗ್ಬಿಟ್ರೆ ಸಂಜೆ ಹೊತ್ತು ಆರತಿಗೆ ಜನ ಇರಲ್ಲ, ನೀವು ಯಾರಾದರೂ ಬರ್ತೀರಾ ಸಂಜೆ ಹೊತ್ತು ಹಂಗೆ. ನಾನು ಒಂದೇ ಮಾತು ಕೇಳಿದ್ದು, ಬಾಬಂಗೆ ಹೇಳು, ನನ್ನ ಗಂಡ ಬರೋಕ್ಕೆ ಆಶ್ರಮಕ್ಕೆ, ಅವಾಗ ಗಂಡನ ಜೊತೆ ನಾನು ಸಂಜೆ ಬರ್ತೀನಿ, ನಾನೊಬ್ಬಳೇ ಆದರೆ ಸಂಜೆ ಬರೋಕ್ಕಾಗಲ್ಲ ಅಂತ ಅಂದೆ. ಆವಾಗ ಸಾಗರ್ ಏನು ಮಾತಾಡಲಿಲ್ಲ, ಸೈಲೆಂಟ್ ಆಗ್ಬಿಟ್ರು. ಹಂಗೆ ಅಂದ್ಬಿಟ್ಟು, ತಾಯಿ ಹಿಡ್ಕೊಳಂಗಿದ್ರೆ ಪಟ್ಟಾಗಿ ಹಿಡ್ಕೋಬೇಕು, ಸಂಜೆ ಆದ್ರೇನು ಮಧ್ಯಾಹ್ನ ಆದ್ರೇನು ಅಂತ ಸಾಗರ್ ಅಂದರು. ಸರಿ ಬಿಡು, ಯಾವ ಕರ್ಸ್ಕೊತಾನೋ ಆ ಟೈಮಲ್ಲೇ ನಾನು ಸಂಜೆ ಟೈಮ್ ಬರ್ತೀನಿ ಅಂತ. ಸರಿ ಹಂಗೆ ಅನ್ಕೊಂಡು ಅನ್ಕೊಂಡು ಬಂದಮೇಲೆ ಒಟ್ಟು ಕುಟುಂಬ ಅಂದರೆ ಹೆಣ್ಮಕ್ಳು ಫ್ಯಾಮಿಲಿ ಎಲ್ಲ ಬರೋಕ್ಕೆ ಶುರು ಮಾಡಿದ್ವಿ ನಾವು. ಆವಾಗ ನಮ್ಮನೆಯವರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಯಾರ್ಯಾರು ನೆಗೆಟಿವ್ ಥಿಂಗ್ಸ್ ಬೆಳೆಸ್ಕೊಂಡಿದ್ರು ಅವರೆಲ್ಲ ಬಾಬುನ ನಂಬ್ಕೊಂಡು ಬರೋಕ್ಕೆ ಶುರು ಮಾಡಿದ್ರು. ಅದೊಂದು ಪಾಯಿಂಟು. ಆಮೇಲಿಂದ ನಾವು ಗಂಡ ಹೆಂಡರು ಜೊತೆಲೇ ಆಶ್ರಮಕ್ಕೆ ಇವಾಗೂ ಬರ್ತೀವಿ, ಅವತ್ತಿಂದನೂ ಕಂಟಿನ್ಯೂಸ್ ಆಗಿ ಬರ್ತಾಯಿದ್ದೀವಿ. ಅಷ್ಟು ಅದೊಂದು. ಮತ್ತು ಇದು 2017 ಸಡನ್ನಾಗಿ ಅಂದರೆ ಪ್ರಸಾದ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ದಿನ ಒಬ್ರೊಬ್ಬರು ಒಪ್ಕೊಂಡು ಮಾಡಿಸೋದು, ಆ ಥರ ಪ್ರಸಾದ ಇತ್ತು. ಸೋಮವಾರ ಮಾಡಿಸೋದು ನಂದು ತಿಂಗಳಲ್ಲಿ ಒಂದು ಸಲ, ಹಿಂಗೆ ತಿಂಗಳು ತಿಂಗಳು ಒಬ್ರೊಬ್ಬರು ಒಂದೊಂದು ದಿನ ವಹಿಸ್ಕೊಂಡು ಮಾಡ್ತಾಯಿದ್ದಿದ್ದು. ಅವಾಗ ಒಬ್ಬ ಮಂಗಳವಾರ ಬುಧವಾರ ವಾರದಲ್ಲಿ ಯಾರ್ಯಾರಿಗೆ ಹೆಂಗೆ ಅನುಕೂಲ ಆಗುತ್ತಾ ಹಂಗೆ ನನಗೂ ಅನುಕೂಲ ಕೊಟ್ಟಿದ್ದ. ಆಮೇಲೆ ಮೇಲೆ ನಂಗೆ ಬೇಜಾರಾಯಿತು, ಅಯ್ಯೋ ಇದಕ್ಕೆಲ್ಲ 100 100 ರೂಪಾಯಿ ಕೂಡಿ ಇಟ್ಕೊಂಡು ಪ್ರಸಾದ ಮಾಡಿಸ್ಬೇಕು, ನನ್ನ ಕೈಲಾಗಲ್ಲ ಬಾಬಾ, ಇನ್ಮೇಲೆ ಸ್ಟಾಪ್ ಮಾಡಿಬಿಡ್ತೀನಿ ನಾನು, ನಮ್ಮ ಮನೆಯವ್ರು ದಿನಾ ಲೆಕ್ಕ ಕೇಳ್ತಾರೆ ಅಂದ್ಕೊಂಡು ನಾನು ಅವತ್ತು ಆಶ್ರಮ ಹೋಗಿದ್ದೀನಿ. ಇನ್ನೂ ಒಳಗಡೆ ಹೋಗಿಲ್ಲ, ಗೇಟಲ್ಲಿ ನಿಂತಿದ್ದೀನಿ. ಹೆಬ್ಳಿ ಡಾಕ್ಟ್ರು ಒಂದೇ ಮಾತು, ನಿಮಗೆ ಸೋಮವಾರ ಬರೆದ್ಬಿಟ್ಟಿದ್ದೀವಿ ಕಣಮ್ಮ, ಕಂಟಿನ್ಯೂಸ್ ಆಗಿ ಪ್ರಸಾದ ಮಾಡಿಸ್ಕೊಂಡು ಹೋಗ್ಬೇಕು. ನಾನು ಹೇಳೋಕ್ಕೆ ಅಂತ ಹೋಗ್ತಾ ಇದ್ದಿದ್ದು, ಇನ್ಮೇಲೆ ನಾನು ಮಾಡಿಸಲ್ಲ ಪ್ರಸಾದನ, ಯಾರಿಗಾದರೂ ಒಪ್ಪಿಸ್ಬಿಡಿ, ತಿಂಗ್ಳಿಗೆ ಒಂದ್ಸಲ ನನ್ನ ಕೈಲಿ ಮಾಡ್ಸೋಕ್ಕಾಗಲ್ಲ ಅಂತ. ಅದು ನನಗೆ 100 ರೂಪಾಯಿ ಅಂದರೆ ಅಷ್ಟು ವ್ಯಾಲ್ಯೂ ಇತ್ತು ಆವಾಗ. ಅಂದರೆ ನಾನು ಕೂಡಿಟ್ಕೊಂಡು ಕೂಡಿಟ್ಕೊಂಡು 10-10 ರೂಪಾಯಿನೂ ಕೂಡಿಟ್ಕೊಂಡು ನಾನು ಪ್ರಸಾದ ಮಾಡಿಸ್ತಾ ಇದ್ದಿದ್ದು. ನಮ್ಮನೆಯವರ ಏನಕ್ಕೆ ಇಷ್ಟೊಂದು ದುಡ್ಡು ಏಂತಕ್ಕೆ ನೀನು ಹೋಗಿ ಮಾಡಿಸ್ಬೇಕು, ಹೂವಕ್ಕೆ ಇಷ್ಟು ಖರ್ಚಾಯಿತು ಅಂದರೆ ನಮ್ಮನೆ ಲೆಕ್ಕ ಕೇಳ್ತಾಯಿದ್ರು. ನನಗೆ ಲೆಕ್ಕ ಕೊಡೋದು ಇಷ್ಟ ಆಯ್ತಿರ್ಲಿಲ್ಲ. ದೇವ್ರ ಸೇವೆಗೆ ಅಂದರೆ ಲೆಕ್ಕ ಕೊಡಬಾರ್ದಂತೆ, ಎಷ್ಟಾಯ್ತದ ಖರ್ಚು ಅಷ್ಟು ಮಾಡಿಸ್ಬೇಕು, ಇಲ್ಲ ಆಗಲಿಲ್ಲ ಅಂದರೆ ಬಿಟ್ಬಿಡ್ಬೇಕು, ಆ ಥರ ಪಾಲಿಸಿ ನಂದು. ಹಂಗೆ ಅನ್ಕೊಂಡು ನಾನು ಆಶ್ರಮಕ್ಕೆ ಹೋಗಿದ್ದು. ಇವತ್ತೇನೇ ಆಗಲಿ ಹೆಬ್ಬಳ್ಳಿ ಡಾಕ್ಟ್ರಿಗೆ ಹೇಳ್ಬಿಡ್ಬೇಕು, ಆಶಾ ಆಂಟಿಗೆ ಹೇಳ್ಬಿಡ್ಬೇಕು, ನಾನು ಇನ್ಮೇಲೆ ನನ್ನ ಕೈಲಿ ಹೊಂಚೋಕ್ಕಾಗಲ್ಲ, ದುಡ್ಡು ಹೆಂಗೆ ಹೊಂಚೋದು ಅಂತಲೂ ಗೊತ್ತಾಗ್ತಾಯಿಲ್ಲ, ನನಗೆ ಬಸ್ ಹತ್ತಕ್ಕಂತೂ ಆಗಲ್ಲ, ಆಟೋದಲ್ಲೇ ಬರಬೇಕು, ಆಟೋ ಚಾರ್ಜು ಮತ್ತು ಪ್ರಸಾದದ ಚಾರ್ಜು ಹೂವದ್ದು ಎಲ್ಲನೂ ಟೋಟಲಿ 1,000 ಬೇಕೇ ಬೇಕು ತಿಂಗಳಿಗೆ. ಅಷ್ಟು ನನ್ನ ಕೈಲಿ ಹೊಂಚೋಕ್ಕಾಗಲ್ಲ, ಇನ್ಮೇಲೆ ನಾನು ಮಾಡಿಸಲ್ಲ ಅಂತ ಹೇಳೋಣ ಅಂತ ಹೋದೆ. ಗೇಟ್ ಹತ್ರ ಹೋಗಿದ ತಕ್ಷಣನೇ ನಿಂದು ಬರೆದ್ಬಿಟ್ಟಿದ್ದೀನಿ ಕಣಮ್ಮ, ಸೋಮವಾರ ನೀನು ಎರಡನೇ ಸೋಮವಾರ ಮಾಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು. ನನಗೆ ಏನು ಹೇಳಬೇಕು ಗೊತ್ತಾಗಲೇ ಇಲ್ಲ, ಸುಮ್ಮನೆ ಹ್ಞೂ ಅಂದ್ಬಿಟ್ಟು ಬಂದ್ಬಿಟ್ಟೆ. ಅಲ್ಲಿ ಏನೂ ಹೇಳಲೇ ಇಲ್ಲ, ನಾನು ಮಾಡಿಸಲ್ಲ ಅಂತಲೇ ಹೇಳಲಿಲ್ಲ, ಏನಿಲ್ಲ. ಮನೆಗೆ ಬಂದು ಬಾಬಾ ಹತ್ರ ಕೂತ್ಕೊಂಡು, ಬಾಬಾ ಹಿಂಗೆ ಹೇಳ್ಬಿಟ್ಟಲ್ಲ, ನನಗೆ ದುಡ್ಡು ಎಲ್ಲಿಂದ ಬರಬೇಕು, ದುಡ್ಡು ನೀನು ಕೊಟ್ಟರೆ ಮಾತ್ರ ನಾನು ಪ್ರಸಾದ ಮಾಡಿಸ್ತೀನಿ, ಇಲ್ದಿದ್ರೆ ನನ್ನ ಕೈಲಿ ಆಗಲ್ಲ ಮಾಡ್ಸೋಕ್ಕೆ ಅಂತ ಅಂದೆ. ಎಷ್ಟಿದ್ರೇನಂತೆ, ಪರ್ಮಿಷನ್ನು ನೀನು ಕೊಡಬೇಕು, ನೀನು ಕೊಡಲಿಲ್ಲ ಅಂದ್ರೆ ನನ್ನ ಕೈಲಿ ಮಾಡ್ಸೋಕ್ಕಾಗಲ್ಲ. ನಮ್ಮ ಮನೆಯವ್ರು ಅವತ್ತು ಮಾರನೇ ದಿನಕ್ಕೇ ಇನ್ಮೇಲೆ ನಿನಗೆಲ್ಲ ದುಡ್ಡು ಕೊಟ್ಬಿಡ್ತೀನಿ, ಮನೆ ವಹಿಸ್ಕೊಳ್ಳೋದೆಲ್ಲ ನಿಂದೆ, ಉಳ್ಸೋದು ನಿಂದೆ ಅಂದರು. ನಂಗಷ್ಟೇ ಬೇಕಾಗಿತ್ತು. ಅಲ್ಲ, ನಾನು ಬಾಬಾ ಹತ್ರ ಕೂತ್ಕೊಂಡು ಕೇಳ್ಕೊಂಡಿದ್ದೆ ಹಿಂಗೆ, ನೀನು ದುಡ್ಡು ಕೊಟ್ಟರೆ ನಾನು ಪ್ರಸಾದ ಮಾಡಿಸ್ತೀನಪ್ಪ, ಇಲ್ಲ ಅಂದರೆ ನನ್ನ ಕೈಲಾಗಲ್ಲ, ಸುಮ್ಮನೆ ನಾನು ನೊಂದ್ಕೊಂಡು ಬಂದು ನನ್ನ ಪ್ರಸಾದ ಮಾಡ್ಸೋಕೆ ನಂಗೆ ಇಷ್ಟ ಆಗಲ್ಲ ಅಂತ ಅಂದೆ. ಸರಿ, ಅವತ್ತಿಂದ ಇವತ್ತುವರೆಗೂ ಪ್ರಸಾದ ಮಾಡಿಸ್ತಾಯಿದ್ದೀನಿ. ಅವತ್ತು ನಮ್ಮದೇ ಪ್ರಸಾದ, ತಿಂಗಳು ಪ್ರಸಾದ. ನಾನು ಪೂಜೆಗೆ ಹೋಗ್ಬೇಕು ಆಶ್ರಮಕ್ಕೆ. ಇವನು ಶುಕ್ರವಾರ ಟ್ರಿಪ್ ಹೋಗಿದ್ದಾನೆ. ನಾನು ಹೇಳ್ದೆ ಬತ್ತಾ ಬತ್ತಾನೆ ಇದು ರಾಯಪುರ ಆಶ್ರಮಕ್ಕೆ ಒಂದು ನಮಸ್ಕಾರ ಮಾಡ್ಕೊಂಡು ಬಾ ಅಂತ. ಇವ್ರು ಮಾಡಿದ್ರೋ ಇಲ್ವೋ ನಂಗೆ ಗೊತ್ತಿಲ್ಲ, ನಾನು ಹೇಳೋದು ಹೇಳಿದ್ದೆ. ಅಂದರೆ ಡೋರ್ ಓಪನ್ ಆಗಿರಲ್ಲ, ಅಲ್ಲೇ ವ್ಯಾನ್ ನಿಲ್ಲಿಸ್ಬಿಟ್ಟು ಕಾರ್ ಒಂದು ಕ್ಷಣ ನಿಲ್ಲಿಸ್ಬಿಟ್ಟು ಹಿಂಗೆ ನಮಸ್ಕಾರ ಮಾಡು ಸಾಕು, ಒಂದು ಆಶ್ರಮಕ್ಕೆ ಹೋಗಬೇಕು ಅಂತ ಏನಿಲ್ಲ ಅಂತ ಹೇಳಿದ್ದೆ ನಾನು. ಸರಿ, ಇವ್ರು ಮಾಡಿದ್ರೋ ಇಲ್ವೋ ನಂಗೆ ಅದು ಗೊತ್ತಿಲ್ಲ. ಆಶ್ರಮಕ್ಕೆ ಹೋದೆ, ನಾನು ಪ್ರಸಾದ ಅವತ್ತದ್ದು ತಿಂಗಳು ಪ್ರಸಾದ ಮುಗಿಸ್ಕೊಂಡು ಮನೆಗೆ ಬಂದೆ. ಆಶ್ರಮದಲ್ಲಿ ಚೆನ್ನಾಗೇ ಇದ್ದೀನಿ, ಚೆನ್ನಾಗೇ ಆರತಿ ಮಾಡಿದ್ದೀನಿ, ಎಲ್ಲನೂ ಆಗಿದೆ. ಇಲ್ಲಿಗೆ ಬಂದು ಹಿಂಗೆ ಕುತ್ಕೊಂಡಿದ್ದ ತಕ್ಷಣ ತಲೆ ಹಿಂಗೆ ಹಿಡಿದು ಎಳ್ದಂಗಾಯ್ತು. ಹೆಂಗೆ ಅಂದರೆ ಈ ಭರತಂಗೆ ಎಳಿತಲ್ಲ, ನನಗೆ ಯಾವತ್ತೂ ತಲೆನೋವು ಬಂದಿಲ್ಲ. ಆದರೆ ಇಲ್ಲಿಂದ ಯಾರೋ ಎಳಿತಾ ಇದ್ದಾರೆ, ಯಾರೋ ಎಳಿತಾ ಇದ್ದಾರೆ. ನಾನೆಂದೆ ನಮ್ಮ ಮನೇಲಿ ಜಯಮ್ಮ ಅಂತ ಇದ್ದರು, ಅವ್ರಿಗೆ ಹೇಳ್ತಾ ಇದ್ದೀನಿ, ನಂಗೆ ಒಂದು ತಕ್ಷಣ ಒಂದು ಕಾಫಿ ಬೇಕು, ತಕ್ಷಣ ಎಷ್ಟು ಬೇಗ ಕೊಡ್ತೀವೋ ಅಷ್ಟು ಒಳ್ಳೆಯದು ಅಂತ. ಆಮೇಲೆ ಅಲ್ಲಿ ಕುತ್ಕೊಂಡು ನಮ್ಮನೆಯವರಂದರು, ನೀನೇನು ಕಾಫಿ ಇಡ್ಬೇಡ ಕಣಮ್ಮ, ಅವಳೇ ಇಡ್ತಾಳೆ. ನನಗಿಲ್ಲಿ ತಲೆ ಎಳ್ದಂಗೆ ಆಯ್ತದೆ, ನನಗೆ ಕೋಪ ಇವ್ರ ಮೇಲೆ, ಅವ್ರು ಹೆಂಗೋ ನನಗೆ ಒಬ್ಳಿಗೆ ಕಾಫಿ ಕೊಡ್ತಾರೆ, ಇವ್ರು ಯಾಕೆ ಬಾಯಿ ಹಾಕೋದು ಅಂತ ಮಾತಾಡೋಕ್ಕಾಯ್ತಾ ಇಲ್ಲ. ಎಳ್ದು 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 ಇಡ್ತಾ ಇದೆ. ಆಮೇಲೆ ಹಂಗೆ ಕುತ್ಕೊಂಬಿಟ್ಟೆ. ಮಲ್ಗನ ಅಂತ ಹೋಯ್ತಾ ಇದ್ದೀನಿ, ನಿದ್ದೆ ಬರ್ತಾಯಿಲ್ಲ. ಇವನಿಗೆ ಫೋನ್ ಮಾಡಬೇಕು ಅಂತ ಫೋನ್ ಎತ್ಕೋತೀನಿ, ಫೋನ್ ಮಾಡೋಕ್ಕಾಯ್ತಾ ಇಲ್ಲ. ಯಾಕೆ ಇವತ್ತು ಹಿಂಗೆ ಆಗ್ತೈತೆ, ಆಚೆಯಿಂದ ಚೆನ್ನಾಗೇ ಬಂದೆ, ಮನೆ ಒಳಗೆ ಬಂದಿದ್ದ ತಕ್ಷಣ ಹಿಂಗಾಯ್ತಲ್ಲ, ಯಾಕೆ ಏನಾಯಿತು ಏನಾಯಿತು ಅಂತ ಅಂದೆ 1 ಅವರ್ ಕುಂತಿದ್ದೀನಿ ಸುಮ್ಮನೆ ಹಂಗೆ. ನಮ್ಮ ಮನೆಯವ್ರಿಗೆ ಅರ್ಥ ಆಗಿಲ್ಲ.
ಇವಳು ಕುಂತ್ಬಿಟ್ಲು ಅಂತ ಬೈಕೊಂಡು ಓಡಾಡ್ತಾಯಿದ್ರು, ಬಂದಿದ ತಕ್ಷಣ ಕುಂತ್ಬಿಟ್ಲು, ಬಂದಿದ ತಕ್ಷಣ ಕುಂತ್ಬಿಟ್ಲು ಅಂತ. ಆದರೆ ನನಗೆ ಹೆಂಗೆಂಗೋ ಆಯ್ತಾ ಇದೆ, ಹೇಳೋಕ್ಕೂ ಆಯ್ತಾ ಇಲ್ಲ. ಆಮೇಲೆ ಮಗಳು ಫೋನ್ ಮಾಡಿದ್ಲು, ಅಮ್ಮ ಗುರು ಫೋನ್ ಮಾಡಿದ್ನಾ ಅಂತ. ಇಲ್ಲ ಕಣೆ, ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ, ಫೋನ್ ಎತ್ತುತ್ತಾ ಇದ್ದೀನಿ, ಅವ್ನಿಗೆ ಮಾಡೋಕ್ಕಾಯ್ತಾ ಇಲ್ಲ ಫೋನ್ನ ಅಂತ. ಆಮೇಲೆ ಹಿಂಗಿಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದ್ಯಂತಮ್ಮ ನಮ್ಮ ಕಾರು. ಕೇಳಿದ ತಕ್ಷಣ ತಲೆನೋವು ಎಲ್ಲೋಯ್ತೋ ಗೊತ್ತೇ ಇಲ್ಲ. ಆ ಥರ ತಲೆನೋವು ಬಂದಿದ್ದಿಲ್ಲ, ಆ ತಲೆನೋವು ಹೋಗಿದ್ದು ಇಲ್ಲ. ಸಡನ್ನಾಗೆ ಶಾಕ್ ಆಗೋಯ್ತು ನನಗೆ, ಯಾವ ಥರ ಆಕ್ಸಿಡೆಂಟ್ ಆಯಿತು. ಅವಳ ವಾಟ್ಸಪ್ಪಲ್ಲಿ ಎಲ್ಲ ಕಳಿಸ್ಬಿಟ್ಲು, ಗಾಡಿ ಏನಾಗಿದೆ ನೋಡಿದ ತಕ್ಷಣ ಶಾಕು. ನಾನು ಆಮೇಲೆ ಅಂದೆ, ಇದ್ದೋರ ಒಳಗಡೆ ಇರೋರೆಲ್ಲ ಅವರ? ನಾನು ಅದೊಂದೇ ಪ್ರಶ್ನೆ ಕೇಳಿದ್ದು, ಒಳಗಡೆ ಇರೋರೆಲ್ಲ ಅವರ? ಯಾರಿಗೂ ಏಟಾಗಿಲ್ವಂತೆ ಕಣಮ್ಮ, ಎಲ್ಲರೂ ಚೆನ್ನಾಗವ್ರೆ. ಹಾಂ, ನಾನು ಅವಾಗ ಜೀವ ಬಿಟ್ಟೆ, ಅಂದರೆ ಉಸಿರಾಡ್ದೆ ಒಂಚೂರು. ಹಬ್ಬ ಬಾಬಾ, ಇವತ್ತು ಪ್ರಸಾದ ನಾನು ಮಾಡಿಸ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಯಿತು. ಇಷ್ಟು ವರ್ಷ ಏಂತಿಗೆ ಪ್ರಸಾದ ಮಾಡಿಸು ಅಂತ ಹೇಳ್ತಾನೆ ಬಾಬಾ. ಪ್ರಸಾದದ ಮಹಿಮೆ ಏನು ನಮ್ಗೆ ಗೊತ್ತಿರಲ್ಲ. ಅವನೊಂದು ನಮಗೆ ಸೇವೆ ಕೊಟ್ಟಿದ್ದಾನ, ಕಷ್ಟ ಆಗಲಿ ಇಷ್ಟ ಆಗಲಿ ಮಾಡಿಸ್ಕೊತಾ ಇದ್ದಾನ, ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನಾವು ನಮ್ಮನೆದೇ ಸಂಸಾರದ್ದು, ನಮ್ಮ ದುಡ್ಡುಗಳ್ದೇ ಯೋಚನೆ ಮಾಡ್ತೀವಿ. ಹಿಂದ್ಲದು ನಮ್ದು ಏನು ಕಳೀತಾವನೆ ಅನ್ನೋ ನಮ್ಗೆ ಗೊತ್ತಾಗಲ್ಲ. ಗುರುಗೊಬ್ಬನೇ ಗೊತ್ತಿರುತ್ತೆ, ಅವನು ಒಬ್ಬನಿಗೆ ಗೊತ್ತಿರುತ್ತೆ. ಕರ್ಮ ಕಳಿಯೋದು ಹೆಂಗೆ ಅಂದರೆ ಈ ಥರನೇ. ಗುರುಗಳ ಹತ್ರ ಹೋದಾಗ ಗುರುಗಳು ಸೇವೆ ಮಾಡಬೇಕಂತೆ, ಗುರುಗಳು ಅಲ್ಲಿರೋರಿಗೆ ಪ್ರಸಾದ ಹಾಕ್ಸ್ಬೇಕಂತೆ. ಅದು ಗುರುನೇ ಬಂದು ತಿಂತಾನೆ ಅನ್ನೋದು ತಪ್ಪು. ಅವನು ಯಾವ ರೂಪದಲ್ಲ ಬರ್ಬೋದು, ನಮ್ಮ ಕಣ್ಣು ಕಾಣಲ್ಲ. ಅವನು ಒಂಥರ ಸೂಕ್ಷ್ಮೆ ಅಂತೆ, ಸೂಕ್ಷ್ಮವಾಗಿ ಬರ್ತಾನಂತೆ. ಅದನ್ನು ನೋಡೋಕ್ಕೆ ನಮ್ಗೆ ಶಕ್ತಿ ಇಲ್ಲ, ಅದೊಂದು ಹೇಳ್ಬಲ್ಲೆ. ಅದನ್ನು ನೋಡೋಷ್ಟು ಶಕ್ತಿ ನಮಗೆ ಅವನೇ ಕೊಡಬೇಕು. ಅವನು ನಾನಿದ್ದೀನಿ ಅಂತ ತೋರಿಸ್ಕೋಬೇಕು. ಎಷ್ಟೋ ತೋರಿಸ್ಕೊಂಡಿದ್ದಾನೆ ನನಗಂತೂ. ಆಮೇಲೆ ಇವರೆಲ್ಲ ಬಂದ ಗಾಡಿ ನೋಡ್ಬಿಟ್ರೆ ಉಮೇಶ್ ಹಿಂಗಿದೆ, ಈ ಥರ ಇಲ್ಲ ಗಾಡಿ, ಈ ಥರ ಅಂದರೆ ಒಂದು ಪೋರ್ಷನ್ ಫುಲ್ಲು ಹೋಗ್ಬಿಟ್ಟಿದೆ.
ಅಪಚಯ
ಈಗ ಈ ಭಾಗದಲ್ಲಿ ಅರ್ಧ ಹೋಗ್ಬಿಟ್ರೆ ಇನ್ನೆಷ್ಟು ಅರ್ಧ ಭಾಗ ಉಳಿಯುತ್ತೆ, ಅಷ್ಟೇ ಇರೋದು ಗಾಡಿ. ನಮಗೆಷ್ಟು ಶಾಕಾಗಿರೋಣ, ಹೋಗಿರೋದು 6 ಜನ ಗಾಡೀಲಿ, 6 ಜನಕ್ಕೆ ಏನೂ ಆಗಿಲ್ಲ. ಆಮೇಲೆ ಬಂದರು ಇಬ್ಬರೂ, ಅಣ್ಣನ ಮಗ ಹೋಗುವಾಗ ಹೋಗ್ಬಿಟ್ಟು ಬರ್ತೀನಿ ಅತ್ತೆ ಅಂದಿದ ತಕ್ಷಣ ನಂಗೆ ಶಾಕ್ ಆಯಿತು. ಇವನ್ನ ಕರ್ಕೊಂಡು ಹೋಗ್ತಾ ಇದ್ದೀರೇನೋ ಜೊತೇಲಿ, ಅವನಿಗೋಸ್ಕರ ಎದುರಿದೆ ನಾನು. ಇವನ್ನ ಕರ್ಕೊಂಡು ಹೋಗ್ತಾ ಇದ್ದೀರಿ, ಜೋಪಾನವಾಗಿ ಕರ್ಕೊಂಡೋಗಿ ಜೋಪಾನವಾಗಿ ಕರ್ಕೊಬರ್ರಿ. ನಾನು ಯಾರಿಗೂ ಯಾವತ್ತೂ ಏನು ಹೇಳಲ್ಲ, ಆಚೆ ಹೋಗಿನೂ ಬಾಯ್ ಹೇಳಲ್ಲ ನಾನು ಯಾರಿಗೂ. ಹೋಯ್ತೀರಾ, ಹ್ಞೂ ಹೋಗಿ ಅಂದ್ಬಿಡ್ತೀನಿ. ಅವತ್ತು ಮಾತ್ರ ಅವ್ನು ನೋಡಿದ ತಕ್ಷಣ ಹಂಗೆ ಅನಿಸ್ತು, ಏ ರೀ ನೀವೇನು ರೀ ಇಷ್ಟು ಬೇಗ ಪರ್ಮಿಷನ್ ಕೊಟ್ಬಿಟ್ರಾ, ಬೈದು ಬೈದು ಗಾಡಿ ಕೊಡ್ತಿದ್ರಾ ಯಾವಾಗೂ ಮಗನಿಗೆ, ತಗೊಂಡೋಗು ಅಂದ್ಬಿಟ್ಟು ಕೊಟ್ಬಿಟ್ರಲ್ಲ. ನಾನು ಆಶ್ರಮಕ್ಕೆ ಹೋಗುವಾಗ ಹಂಗೆ ಹೇಳ್ಕೊಂಡು ಹೋದೆ ನಮ್ಮ ಮನೆಯವ್ರಿಗೆ, ಏ ಬಿಡು ಏನೋ ಫ್ರೆಂಡ್ಸ್ ಎಲ್ಲ ಹೋಗ್ತಾರಂತೆ, ಗುಂಡ ಬೇರೆ ಹೋಗ್ತಾ ಇದ್ದಾನೆ, ಅಣ್ಣನ ಮಗ ಗುಂಡ ಬೇರೆ ಹೋಗ್ತಾ ಇದ್ದಾನೆ, ಹೋಗ್ಬಿಟ್ಟು ಬರಲಿ.
ದಂಪತಿಯವರು.
ಅಲ್ಲ, ನಮ್ಮ ಅಣ್ಣನ ಮಗ ಗೋಪಾಲ್, ಅಣ್ಣನ ಮಗ ಹೋಗ್ತಾ ಇದ್ದಾನೆ, ಹೋಗ್ಬಿಟ್ಟು ಬರಲಿ ಬಿಡು ಅಂದೆ.
ಹಾಂ.
ಅಯ್ಯೋ ಇವರೆಲ್ಲ ತರಲೆಗಳು ಹೋಗ್ತವ್ರೆ, ಹೆಂಗೆ ಹೋಗ್ತಾರೋ ಹೆಂಗೆ ಬರ್ತಾರೋ ಗೊತ್ತಿಲ್ಲ, ಒಂದೇ ರೂಟ್ಗೆ ಹೋಗಿ ಬಂದರೆ ಪರವಾಗಿಲ್ಲ, ಇವ್ರು ಎಲ್ಲೆಲ್ಲಿ ಹೋಗ್ಬಿಡ್ತಾರೋ ನಾನಂದೆ. ನನ್ನ ಮಗನ ಕೈಗೆ ಮಾತ್ರ ಸ್ಟೇರಿಂಗ್ ಕೊಡಬೇಡ್ರಿ, ಯಾಕೋ ಅವತ್ತು ಹಂಗೆ ಅನಿಸ್ತು, ನನ್ನ ಮಗನ ಕೈಗೆ ಮಾತ್ರ ಸ್ಟೇರಿಂಗ್ ಕೊಡಬೇಡ್ರಿ, ಬೇರೆ ಯಾರಾದರೂ ಡ್ರೈವಿಂಗ್ ಮಾಡಿ ಅಂದೆ. ಇಲ್ಲ, ಅವನೇ ಡ್ರೈವಿಂಗ್ ಮಾಡ್ತಾಯಿದ್ದಿದ್ದು, ನನ್ನ ಮಗನೇ ಡ್ರೈವಿಂಗ್ ಮಾಡ್ತಾಯಿದ್ದ. ಸಿವಿಲ್ ಗಾಡಿ ಆ ಕಡೆಯಿಂದ ಬಂದಿದೆ ಬಸ್ಸು, ಇವ್ರು ಈ ಕಡೆಯಿಂದ ಹೋಗಿದ್ದಾರೆ. ತಗೊಳ್ಳೋಕ್ಕೆ ಒಂದೇ ಸಿಂಗಲ್ ರೋಡು, ಡಬಲ್ ರೋಡಲ್ಲ ಅದು, ಸಿಂಗಲ್ ರೋಡು. ಅವನು ಎದುರುಗಡೆಯಿಂದ ಸಿವಿಲ್ ಅವರು ಟರ್ನ್ ಮಾಡೋದೇ ಇಲ್ಲ, ಅವ್ರು ಇಳಿಸೋದೇ ಇಲ್ಲ ಗಾಡಿನ. ಈಗ ಹೋಗಿ ಸಡನ್ನಾಗಿ ಹಿಂಗೆ ಗುದಿಬೇಕು ಅಷ್ಟೇ, ಮುಂದೆ ಹೋಗ್ಬಿಟ್ರೆ ಫುಲ್ ಗಾಡಿ ಅಪ್ಪಚ್ಚಿ, ಆ ಸಿಚುಯೇಷನ್ ಅದು. ಇವನಿಗೆ ಸಡನ್ನಾಗಿ ಹಿಂಗೆ ಟರ್ನ್ ಆಗಿದ್ದಾನೆ ಅಷ್ಟೇ, ಅದು ಹಿಂಗೆ ಗುಜ್ಕೊಂಡು ಹೋಗಿದೆ. ಯಾರು ಬಲವಂತವಾಗಿ ಕರ್ಕೊಂಡು ಹೋಗಿದ್ನೋ ಅವನಿಗೆ ಏಟಾಗಿರೋದು. ಇವ್ರನ್ನೆಲ್ಲ ಸೇರಿಸ್ಕೊಂಡು ಬಲವಂತವಾಗಿ ಯಾರು ಕರ್ಕೊಂಡು ಹೋಗಿದ್ನೋ ಟ್ರಿಪ್ಪು, ಅವನಿಗೆ ಮಾತ್ರ ಏಟಾಗಿದ್ದು. ನಾವು ಅಲ್ಲಿಂದ ಗಾಡಿ ತರಬೇಕಾದ್ರೆ ಎಷ್ಟು ಖರ್ಚು ಮಾಡಿದ್ವಿ?
25,000 ಬರೀ ಟ್ರಿಪ್ಗೆ ತರಕ್ ಗಾಡಿ.
ಗಾಡಿ ತರಕ್ಕೆ 25,000. ಅವನಿಗೆ ಎಷ್ಟು ಕೊಟ್ವಿ ಟ್ರೀಟ್ಮೆಂಟ್ಗೆ?
ನಾವೇನೇ ಏರ್ಪೋರ್ಟ್ ಗೊತ್ತಿಲ್ಲ.
ಇಲ್ಲ, ಗುರು ಅವನಿಗೆ ಟ್ರೀಟ್ಮೆಂಟ್ಗೆಲ್ಲ ದುಡ್ಡು ಕೊಟ್ಟ. ಅಷ್ಟು ಖರ್ಚಾಗಿದೆ ಗಾಡಿಗೆ. ಒಟ್ನಲ್ಲಿ ನನ್ನ ಮಕ್ಕಳು ಸೇಫಾಗಿ ಬಂದ್ರಲ್ಲ, ನನಗೆ ಅದೇ ಇಷ್ಟ. ಒಂದು ಹಿಂಗೆ ಸ್ಕಿನ್ ಇಂದು ಒಂದು ಇವಾಗ ಉಗುರಲ್ಲಿ ತರ್ಚಿದ್ರೆ ಹಿಂಗೆ ಕುಯ್ಕೊಳ್ಳುತ್ತೆ, ಅದು ಇಲ್ಲ ನನ್ನ ಮಕ್ಕಳ ಮೇಲೆ. ನನಗೆ ಅದು ಖುಷಿ ಆಯಿತು. ಪ್ರಸಾದ ನಾನು ಅವತ್ತಿಂದ ಮಾಡ್ಕೊಂಬಂದಿದ್ಕೂ ಬಾಬಾ ಹತ್ರ.
ಅದೇ ಬಾಬಾ ಹೇಳ್ತಾ ಇದ್ರಂತಲ್ಲ, ನೀನ್ ನನ್ನ ನಂಬಿದ್ರೆ ನಿನ್ನ ಮನತನ.
ಮನೆತನನೇ ಕಾಯ್ತೀನಿ, ನಿನ್ನ ಕುಟುಂಬನೇ ಕಾಯ್ತೀನಪ್ಪ ಅಂತ ಬಾಬಾ ಹೇಳ್ತಾ ಇದ್ದಿದ್ದು.
ಎಲ್ಲ ಹೊರ್ಟೋಗ್ಬೇಕಾಯ್ತು. ಒಬ್ಬೊಬ್ಬರೇ ಮಕ್ಕಳು, ಗೋಪಾಲ್ ಮಗ ಒಬ್ಬನೇ ಮಗ, ನನ್ನ ಮಗ ಒಬ್ಬನೇ ಮಗ, ಆದಿತ್ಯನ ಮಗ ಒಬ್ಬನೇ ಮಗ.
ಶ್ರೀ ನಾರಾಯಣ್ ದಂಪತಿ ಮಗ ಚಿಕ್ಕೋನ್ ಶ್ರೀ, ಹಾಂ,
ಹೌದಾ?
ಹಾಂ
ಇವ್ರಿವರೇ ಎಲ್ಲ ಸೇರ್ಕೊಂಡಿರೋದು. ಈಗ ಗುರು ಡ್ರೈವಿಂಗ್ ಮಾಡ್ತಾ ಇದ್ದಾನೆ ಅಂದರೆ ಯಾರ ಕೆಟ್ಟ ಹೆಸರು?
ಹಾಂ, ಹಂಗೆ ಏನು
ನಮ್ಮಣ್ಣ ಒಂದೇ ಮಾತು ಹೇಳಿದ್ದು, ಸೇಫಾಗಿ ಬಂದ್ರಲ್ಲ ಬಿಡು, ಗಾಡಿ ಕಟ್ಕೊಂಡು ಏನಾಗಬೇಕಾಗತ್ತೆ. ಆವಾಗ ಅದೊಂದು ಉಳಿಸ್ಕೊಟ್ನಲ್ಲ, ನಂಗೆ ಅದೇ ಖುಷಿ, ಇನ್ನೇನಿಲ್ಲ. ಮನೆ ಸಂತೋಷ ಅನ್ನೋದು ನಮಗೆ ಹೆಂಗೆ ಯಾವ್ಯಾವ ರೂಪದಲ್ಲಿ ಕೊಡಬೇಕೋ ಆ ರೂಪದಲ್ಲೆಲ್ಲ ಕೊಟ್ಟಿದ್ದಾನೆ.
ಇಲ್ಲ, ಬಂದಿಲ್ಲ, ಇಲ್ಲೇ ಇದ್ದೀನಿ. ಆಮೇಲೆ ಹೋಗಿ ಅಂತ ಲಕ್ಷ್ಮಿ.
ಹಾಗೆ ಅದೊಂದು ಪವಾಡ ಬಾಬಾಯಿಂದ ಆಗಿದ್ದು.
ಅದೇ.
ತುಂಬಾ ಪವಾಡ ಮಾಡಿದ್ದಾನೆ ಬಾಬಾ.
ಬೇಡ ಬೇಡ, ಏನು ಬೇಡ, ನಾನು ಬರ್ತೀನಿ ಬಿಡು.
ಸಮಾಧಿಗೆ ಹೋದ್ರೂ ಬಾಬಾ ಇಲ್ಲ ಅನ್ನೋದು ನಾವು ಯಾವತ್ತೂ ಅಂದ್ಕೊಂಡೇ ಇಲ್ಲ.
ಯಾರೋ ಬಂದಿದ್ರು.
ಬಿಜಾಪುರಕ್ಕೆ ಹೋದಾಗ ಒಂದ್ಸರಿ ಪ್ರಾಣ ಉಳಿದದೆ.
ಸೂಕ್ಷ್ಮವಾಗಿ ನಮ್ಮನ್ನು ಹೆಂಗೆ ಕಾಯ್ದಿದ್ದಾನೆ ಅಂದರೆ ಪ್ರಾಣ ಕೊಟ್ಟೆ ಕಾಯ್ದಿದ್ದಾನೆ, ಇಡೀ ಕುಟುಂಬ ಹೋಗೋದನ್ನ ಉಳಿಸಿದ್ದಾನೆ.
ಇಲ್ಲ, ಬಿಜಾಪುರಕ್ಕೆ ಹೋದಾಗ 4 ಜನ ಹೆಣ್ಮಕ್ಳು, 4 ಜನ ಹಳ್ಳಿ ಎಲ್ಲ ಹೊರಟೋಗ್ಬೇಕಾಯ್ತು ನಮ್ದು ಅವಾಗ.
ಅದು ಬಾಬಾ ಇದ್ದಾಗ ಆಗಿದ್ದು.
ಹಾಂ ಹಾಂ, ಅದೇ ಗುರುಪೌರ್ಣಿಮೆ.
ಗುರುಪೌರ್ಣಮಿ ಟೈಮಲ್ಲಿ ಎಲ್ಲರೂ ಇಲ್ಲಿಂದ ಹೊರಟಾಗ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಹೊಂಟಿದ್ದೀವಿ. ಅದು ಫುಲ್ ಫ್ಯಾಮಿಲಿ ಅಲ್ವಾ, ಅವತ್ತು ಉಳಿಸ್ಕೊಟ್ಟಿದ್ದಾನೆ ಎಲ್ಲರನ್ನೂ. ಮತ್ತು ಮಕ್ಳುಗಳ್ನ ಉಳಿಸ್ಕೊಟ್ಟಿದ್ದಾನೆ ಒಬ್ರೊಬ್ರನ್ನೇ.
ಇಲ್ಲ, ಚಿಕ್ಕ ಮಕ್ಕಳು ಬಿಡ್ಬೇಕು ಎಲ್ಲರೂ.
ಹಂಗೆ.